Oh yummy chocolate cake. Hi hello ನಮಸ್ತೆ ನನ್ನ ಆತ್ಮೀಯ ಸ್ನೇಹಿತರಿಗೆ, ಹೇಗಿದ್ದೀರಾ ಫ್ರೆಂಡ್ಸ್? ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ಒಂದು ಸೂಪರ್ ಆಗಿರೋ ಚಾಕ್ಲೇಟ್ ಕೇಕನ್ನು ಮಾಡಿದ್ದೀನಿ. ಅದನ್ನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಾನು ಅದು
Happy birthday to me.
Step by step ನಿಮಗೆ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಹೆಚ್ಚಿನ ಯಾವುದೇ ಐಟಮ್ ನಾನು ಹೊರಗಡೆಯಿಂದ ತಂದಿಲ್ಲ, ಎಲ್ಲ ಮನೆಯಲ್ಲಿರೋ ಐಟಮನ್ನೇ ಬಳಸಿ ಈಸಿಯಾಗಿರೋ ಸೂಪರ್ ಆಗಿರೋ ಚಾಕ್ಲೇಟ್ ಕೇಕ್ ಎಷ್ಟು ಸ್ಮೂತ್ ಆಗಿದೆ ಅಂದರೆ, ಬನ್ನಿ ಫ್ರೆಂಡ್ಸ್, ಎಲ್ಲೂ ಟೈಮ್ ವೇಸ್ಟ್ ಮಾಡದೆ ಸ್ಟಾರ್ಟ್ ಮಾಡುವ. ಫ್ರೆಂಡ್ಸ್, ಈಗ ಚಾಕ್ಲೇಟ್ ಕೇಕ್ ಅಥವಾ ಯಾವುದೇ ಕೇಕ್ ಮಾಡಲಿಕ್ಕೆ ಮೋಲ್ಡ್ ಇದ್ದರೆ ತೊಗೊಳ್ಳಿ, ಅಥವಾ ಮನೆಯಲ್ಲಿರೋ ಪಾತ್ರೆಯನ್ನೇ ಅಗಲವಾದ ತಳ ಅಗಲ ಇರೋ ಪಾತ್ರೆಯನ್ನು ತೊಗೊಳ್ಬೋದು. ಅಥವಾ ನನ್ನ ಹತ್ರ ಇತ್ತು ಈ ಒಂದು ಶೇಪಲ್ಲಿ, ಲವ್ ಶೇಪಲ್ಲಿರುವಂಥ ಒಂದು ಮೋಲ್ಡ್ ತೊಗೊಂಬಂದಿದ್ದೆ ನಾನು. ಸೊ ಅದನ್ನೇ ಹಾಕ್ತಾ ಇದ್ದೀನಿ. ಫಸ್ಟ್ ಆಯಿಲನ್ನು ಸ್ವಲ್ಪ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಆಮೇಲೆ ಬಟರ್ ಪೇಪರ್ ಇದ್ದರೆ ಹಾಕ್ಕೊಳ್ಳಿ, ಅದರ್ವೈಸ್ ಬಟರ್ ಪೇಪರ್ ನನ್ನ ಹತ್ರ ಇರಲಿಲ್ಲ, ನಾನು ಹಾಕಲಿಲ್ಲ. ಸೊ ಸ್ವಲ್ಪ ಮೇಲಿಂದ ಮೈದಾವನ್ನು ಹಾಕಿ ಸ್ಪ್ರೆಡ್ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಮೈದಾವನ್ನು ನಾನು ಎರಡು ಗ್ಲಾಸ್ ಮೈದಾ ತೊಗೊಂಡಿದ್ದೀನಿ. ಟೂ ಗ್ಲಾಸ್ ಮೈದಾವನ್ನು ಹೀಗೆ ಜರಡಿ ಹಿಡ್ಕೋಬೇಕು. ಯಾಕೆಂದರೆ ಸಣ್ಣ ಸಣ್ಣ ಕಸಗಳು ಅಥವಾ ಏನಾದರೂ ಇದ್ದರೆ ಹೀಗೆ ಜರಡಿ ಹಿಡಿಯೋದ್ರಿಂದ ಸ ಅಂದರೆ ಸೋಸೋದ್ರಿಂದ ಸ್ವಲ್ಪ ಕಸ ಪಸ ಅವಾಯ್ಡ್ ಆಗ್ತದೆ. ನೋಡಿ, ಅರ್ಧ ಗ್ಲಾಸ್ ನಾನು ಕೋಕೋ ಪೌಡರನ್ನು ತೊಗೊಂಡಿದ್ದೀನಿ. ಸೊ ಇದೆಲ್ಲ ನಮ್ಮ ಮನೆ ಮನೆಯಲ್ಲೇ ಇರೋ ಅಂಥ ಐಟಮ್ಗಳು, ಇದೆಲ್ಲ ಕೂಡ ಮಾರ್ಕೆಟಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಬೇಕಿಂಗ್ ಪೌಡರನ್ನು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಬೇಕಿಂಗ್ ಸೋಡಾ ಕೂಡ ಹಾಫ್ ಸ್ಪೂನ್ ಹಾಕ್ಬೋದು. ಹಾಗೆ ಚಿಟಿಕೆ ಉಪ್ಪನ್ನು ಹಾಕಬೇಕು. ಚಿಟಿಕೆ ಉಪ್ಪನ್ನು ಹಾಕಿ ನೋಡಿ, ಇದರಲ್ಲಿ ಎಷ್ಟು ಕಸ ಇದ್ದಿದೆ, ಕೆಳಗಡೆ ಈ ಥರ ಬರಬಾರ್ದು, ಗಂಟ ಆಗಬಾರ್ದು ಅಂತೇಳಿ. ಓಕೆ, ಈಗ ಎರಡು ಗ್ಲಾಸ್ ಟೂ ಗ್ಲಾಸ್ ಶುಗರ್ ಪೌಡರನ್ನು ತೊಗೊಂಡಿದ್ದೀನಿ. ಎರಡು ಗ್ಲಾಸ್ ಸಕ್ಕರೆ ಪೌಡರನ್ನು ತೊಗೊಂಡು ಈಗ ಒಂದು ರೌಂಡು ಈಸಿಯಾಗಿ ಹೀಗೆ ರೌಂಡಾಗಿ ತೊಗೊಳಿಸ್ಕೊಳ್ಳಿ. ಸೊ ಈಗ ಕೋಕೋನಟ್ ಆಯಿಲ್ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಯಾವ ಆಯಿಲನ್ನು ಆಯಿಲನ್ನು ಬಳಸ್ತೀರಾ ಅದೇ ಆಯಿಲನ್ನು ಯೂಸ್ ಮಾಡಿ. ನಾನು ಯಾವಾಗಲೂ ಎಲ್ಲದಕ್ಕೂ ಕೋಕೋನಟ್ ಆಯಿಲ್ ಬಳಸೋದ್ರಿಂದ ಸೊ ಕೋಕೋನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಸೊ ಈಗ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಈಗ ಬ್ಯಾಟರನ್ನು ರೆಡಿ ಮಾಡುವ. ಸೊ ನೋಡಿ, ಅದಕ್ಕೆ ಸರಿ ಆಗೋ ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ತಾನೆ ಒಂದೇ ಡೈರೆಕ್ಷನದಲ್ಲಿ ಈ ಥರ ರೌಂಡಲ್ಲಿ ಮಾಡ್ತಾ ಬನ್ನಿ. ನೋಡಿದರೆ ಬ್ಯಾಟರ್ ಆಗ್ತಾ ಇದೆ. ಈಗಿನ್ನು ಸ್ವಲ್ಪ ಇದಕ್ಕೆ ಹಾಕ್ಕೋಬೋದು, ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೋಬೋದು. ಬ್ಯಾಟರ್ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್. ಈಗ ನಾವು ಈಗ ಮೋಲ್ಡ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಈಗ ಅದನ್ನು ಟ್ರಾನ್ಸ್ಫರ್ ಮಾಡುವ.
ವಿನಿಗರ್ ಅವರು ಲೆಮನ್ ಜ್ಯೂಸ್ ಇದ್ದರೆ ಒಂದು ಸ್ಪೂನ್ ಹಾಕೋಬೋದು, ನಾನು ಹಾಕಲಿಲ್ಲ.
ಫ್ರೆಂಡ್ಸ್, ಇಷ್ಟೊಂದು ಈಸಿ ಆಗಿರೋ ಚಾಕ್ಲೇಟ್ ಕೇಕ್ ನೀವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಷ್ಟು ನನ್ನ ಈ ಎಲ್ಲ ವಿಡಿಯೋನ ನೀವು ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ.
ನೋಡಿ, ಇದು ಹಾಕಿದ ಮೇಲೆ ಸ್ವಲ್ಪ ಟ್ಯಾಪ್ ಮಾಡ್ಕೊಳ್ಳಿ, ಯಾಕಂದರೆ ಬಬಲ್ಸ್ ಬರಬಾರ್ದು ಅಂತೇಳಿ ಟ್ಯಾಪ್ ಮಾಡ್ಕೊಳ್ಳಿ. ಈಗ ಪ್ರೀ ಹೀಟ್ ಮಾಡುವ ಕುಕ್ಕರಲ್ಲಿ ಸ್ವಲ್ಪ ಹರಳು ಉಪ್ಪನ್ನು ಹಾಕಿ, ಆಮೇಲೆ ಸ್ಟ್ಯಾಂಡ್ ಯಾವುದಿರ್ತೋ ಓಕೆ, ನನಗೆ ಅಲ್ಲಿ ಸ್ಟ್ಯಾಂಡ್ ನಮ್ಮ ಮನೇಲಿ ಸಿಗಲಿಲ್ಲ, ಸೊ ಕುಕ್ ಗ್ಯಾಸ್ ಇದನ್ನೇ ಇಟ್ಬಿಟ್ಟೆ. ಸೊ ಈಗ ಒಂದು ಐದು ನಿಮಿಷ ಪ್ರೀ ಹೀಟ್ ಆದಮೇಲೆ ಕುಕ್ಕರನ್ನು ಲಿಡ್ಡನ್ನು ಗ್ಯಾಸ್ ಕೆಟನ್ನು ಯಾವುದು ಕೂಡ ಹಾಕದೆ thirty five to forty minutes, ತುಂಬ ಹೈ ಫ್ಲೇಮ್ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಮೂವತ್ತೈದರಿಂದ ನಲವತ್ತು ನಿಮಿಷ ಅಷ್ಟು ಹೊತ್ತು ಇದ್ದರೆ ಸಾಕು. ಈಗ ನಾವು ಚಾಕ್ಲೇಟ್ ಸಿರಪ್ ಹೇಗೆ ಮಾಡೋದು ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ, ಈಸಿಯಾಗಿ ನೋಡ್ಕೊಳ್ಳಿ. ಚಾಕ್ಲೇಟ್ ಸಿರಪ್ ಮಾಡುವಂಥ ಮೆಥಡ್ ಮತ್ತು ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಈ ನೆಕ್ಸ್ಟ್ ವಿಡಿಯೋಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಹಾಲು, ಕೋಕೋ ಪೌಡರ್ ಮತ್ತು ಶುಗರ್, ಮೂರೇ ಐಟಮಿಂದ ನಾವು ಒಳ್ಳೆ ಒಂದು ಸೂಪರಾಗಿರೋ ಚಾಕ್ಲೇಟ್ ಸಿರಪ್ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಇದಕ್ಕೆ ಕೂಡ ನಾವು ಹೊರಗಿಂದ ತರಬೇಕು ಅವಶ್ಯಕತೆಯೇ ಇಲ್ಲ. ನೋಡಿ, ಇದನ್ನು ಕೂಡ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಮಗೆ ಕೇಕ್ ಇದು ರೆಡಿಯಾಗಿದೆ. ರೆಡಿಯಾಗಿದೆ ಅಂತಲ್ಲೇ ಟೂತ್ ಪಿಕ್ಕಲ್ಲಿ ಒಮ್ಮೆ ಒಂದು ಕಡ್ಡಿಯಲ್ಲಿ ಚುಚ್ಚು ನೋಡಿ, ಅದು ಏನು ತಾಗಲಿಲ್ಲ ಹೇಳಾದರೆ ಅದು ಕರೆಕ್ಟ್ ಆಗಿದೆ ಅಂತ. ಕರೆಕ್ಟ್ ಆಗಿದೆ, ಪರ್ಫೆಕ್ಟ್ ಆಗಿದೆ ಫ್ರೆಂಡ್ಸ್. ಇದು ಕೇಕ್ ರೆಡಿಯಾಗಿದೆ. ಸೊ ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ ನೋಡಿ, ಅಲ್ಲಿ ಕಲರ್ ಈಗ ಇದೇ ಥರ ನಿಧಾನವಾಗಿ ಸ್ವಲ್ಪ ಕೋಲ್ಡ್ ಆಗಬೇಕು. ಕೋಲ್ಡ್ ಆದಮೇಲೆ ನೀವು ಬಿಡಿ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ನೋಡಿ, ಫುಲ್ ಎಡ್ಜನ್ನು ಚಾಕುದಲ್ಲಿ ಕೋಲ್ಡ್ ಆದಮೇಲೆ ನೆನ್ಪಿಟ್ಕೊಳ್ಳಿ, ಬಿಸಿ ಇದ್ದಾಗೆ ಬಿಡಿಸ್ಲಿಕ್ಕೆ ಆಗೋದಿಲ್ಲ. ಸೊ ಎಲ್ಲ ಸೈಡನ್ನು ನಾವು ತೆಗೆದುಕೊಂಡ ಮೇಲೆ ಈಗ ಸ್ವಲ್ಪ ಜಸ್ಟ್ ಪ್ರೆಸ್ ಮಾಡಿ ಪ್ರೆಸ್ ಮಾಡಿದ್ರೆ ಈಸಿಯಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ವೆರಿ ಸಾಫ್ಟಾಗಿರೋ ಕೇಕ್ ರೆಡಿಯಾಗಿದೆ ಫ್ರೆಂಡ್ಸ್. ಈಗ
ಫ್ರೆಂಡ್ಸ್, ಕೇಕ್ ಅಂದ ತಕ್ಷಣ ನೆನಪಿ ಬರೋದು ಎಗ್ ಹಾಕೋದು. ಸೊ ಇಲ್ಲಿ no egg, no whipping cream, no oven ಯಾವುದೇ ಇಲ್ಲದೆ ಓನ್ಲಿ ಕುಕ್ಕರಲ್ಲೇ ಮಾಡಿರುವಂಥ ಸಾಫ್ಟ್ ಆದ ಬೇಕರಿಯಲ್ಲಿ ಸಿಗೋ
ಕೇಕ್ ರೆಡಿಯಾಗಿದೆ. ಕೇಕ್ ಥರನೇ ಬಂದಿದೆ. ನಾವು ಹೋಮ್ ಮೇಡ್ ಕೇಕ್ ಎಷ್ಟು ಪರ್ಫೆಕ್ಟ್ ಬಂದಿದೆ ನೋಡಿ. ಹಾಗೆ ಈಗ ಚಾಕ್ಲೇಟ್ ಸಿರಪ್ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ, ನಾನು ಇದನ್ನು ಕೋಲ್ಡ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಈಗ ನಿಮಗೆ ಹೇಗೆ ಬೇಕಾ ಹಾಗೆ ಡಿಸೈನ್ ಮಾಡ್ಕೋಬೋದು. ಸೊ ಮಧ್ಯದಲ್ಲಿ ಒಂದು ಲೇಯರನ್ನು ತೆಗೆದು ಕೂಡ ಮಾಡ್ಬೋದು, ಬಟ್ ಅಲ್ಲಿ ಸ ಚಾ ಸಕ್ಕರೆ ಸಿರಪನ್ನು ಹಾಕಿ ಮಾಡ್ಬೋದು. ಬಟ್ ನಾನು ಮಾಡಲಿಲ್ಲ, ಆಲ್ರೆಡಿ ಇದು ಇರೋ ಸಿಹಿ ಇರೋದ್ರಿಂದ ಸೊ ಒಂದೇ ಲೇಯರಲ್ಲಿ ನಾನು ಇದನ್ನು ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಸೊ ಡೆಕೋರೇಷನ್ಗಾಗಿ ನೀವು ಏನು ಸ ಎಂತ ಸಹ ಮಾಡ್ಬೋದು ಫ್ರೆಂಡ್ಸ್. ಇಲ್ಲಿ ಚೊಕೊ ಚಿಪ್ಸನ್ನು ಯೂಸ್ ಮಾಡ್ಬೋದು ಅಥವಾ ಬೇರೆ ಯಾವುದು ಸಹ ನೀವು, ನಾನಿಲ್ಲಿ ಚೊಕೊ ಚಿಪ್ಸನ್ನು ಯೂಸ್ ಮಾಡಿ ಒಂದು ಡೆಕೋರೇಟ್ ಮಾಡ್ತಾಯಿದ್ದೀನಿ. ಇನ್ನು ಕೆಳಗಡೆ ನೋಡಿ, ಇದು ಟರ್ನ್ ಆಗಲಿಕ್ಕೆ ಯಾವುದೋ ಒಂದು ಒಂದು ಪಾತ್ರೆಯನ್ನು ಅಥವಾ ಒಂದು ಪ್ಲೇಟನ್ನು ಇಟ್ಕೊಳ್ಳಿ, ಆರಾಮಾಗಿ ಟರ್ನ್ ಆಗ್ತಾ ಹೋಗುತ್ತೆ. ಡೆಕೋರೇಷನ್ ಮಾಡೋದು ವೆರಿ ಈಸಿ ಫ್ರೆಂಡ್ಸ್. ಇಲ್ಲಿ ಈಗ ಚಾಕೋ ಚಿಪ್ಸನ್ನು ಯೂಸ್ ಮಾಡಿ, ಇದು ಕೂಡ ಯಾವುದೇ ಶಾಪಲ್ಲಿ ಮೀನ್ಸ್ ನೀಲಗಿರಿಸ್ ಇರ್ಬೋದು ಅಥವಾ ಬಿಗ್ ಬಜಾರ್ ಮಾಲ್ಗಳಲ್ಲಿ ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ಇದು ಚಾಕೋ ಚಿಪ್ಸನ್ನು ನೀವು ಯಾವುದು ಥರ ಇದು ಮಾಡ್ಬೋದು, ಅಥವಾ ಮಧ್ಯದಲ್ಲಿ ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಆ್ಯನಿವರ್ಸರಿ ಹಾಗೆ ಸಹ ಮಾಡ್ಬೋದು. ಸೊ ಸೈಡಿಂದ ಕೂಡ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಸೊ ನೋಡಿ, ಈಗ ಚಾಕ್ಲೇಟ್ ಕೇಕ್ ರೆಡಿ ಆಗಿದೆ. ಬನ್ನಿ ಫ್ರೆಂಡ್ಸ್, ಈಗ ಚಾಕ್ಲೇಟ್ ಕೇಕನ್ನು ಕಟ್ ಮಾಡುವ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಲ್ವಾ? ಈಸಿಯಾಗಿ ನಾನು ಹೆಚ್ಚು ಟೈಮು ಹೆಚ್ಚು ಐಟಮ್ಸನ್ನು ಏನು ಯೂಸ್ ಮಾಡಲಿಲ್ಲ.
ಇಲ್ಲಿ ಇರುವ
ಇಂಗ್ರೀಡಿಯೆಂಟ್ಸನ್ನು ಬಳಸಿ ಮಾಡುವಂಥ ಚಾಕ್ಲೇಟ್ ಕೇಕು ಸ್ಮೂತ್ ಆಗಿರುವಂಥ ನೋಡಿದ್ರಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ವಿಶೇಷವಾದ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ.